ಹದಿನೈದನೇ ತಾರೀಕು ಅಂತಿಮ ತೀರ್ಮಾನ ಆಗ್ತದೆ. ಅದನ್ನ ನೋಡ್ಕೊಂಡು ನಮ್ಮ ರಾಜ್ಯ ಸಮಿತಿಯವರು ಏನ್ ಕಾರ್ಯಕ್ರಮ ಕೊಡಬೇಕು ಅಥವಾ ಏನ್ ವಿಜಯೋತ್ಸವ ಮಾಡಬೇಕು ಅನ್ನೋದನ್ನ ತೀರ್ಮಾನ ಮಾಡೋದು ಆಮೇಲೆ ಮಾಡೋಣ. ಅದು ಹದಿನೈದನೇ ತಾರೀಕು ನಂತರ ಸಭೆಗಳಲ್ಲಿ ತೀರ್ಮಾನ ಆಗುವಂಥದ್ದು. ಅದು ನೋಡ್ಕೊಳ್ಳೋಣ. Time to day to day ನಾವು ಇದ್ರೆ ಅಲ್ಲಿರ್ತಾರೆ ನಮ್ಮ ಎಲ್ಲ ಲೀಡರ್ಗಳು. ಹತ್ತು ದಿವಸ ನಮ್ಮ ಊರುಗಳಲ್ಲೇ ಇರ್ತಾರೆ. ನೀವೇನು ಅದ್ರ ಬಗ್ಗೆ ಆತಂಕ ಪಟ್ಕೋಬೇಡಿ.
ಐದ್ ದಿನ ಅಂತ ಹೇಳಿದ್ರು.
ನೀವೇ ಮೀಡಿಯಾ ಟೀಮ್ ತಗೊಳ್ಳಿ, ಅವರಿಂದ ಬಂದು ಅವೆಲ್ಲ ಪಾಪ ಅವ್ರಿಗೆ ತೊಂದರೆ ಕೊಡಬೇಡಿ. ವಿಡಿಯೋ ಮಾಡೋದು ಗೊತ್ತು.
ಆಯ್ತು, ಅವ್ರ ಅನುಕೂಲ ಹೆಂಗ್ ಅವ್ರ ಅನುಕೂಲ ಹೆಂಗಿರ್ತಾರೆ ಮಾಡ್ತೀರಾ?
ಸರಿ, ಕೈಲಿ ಹೊರಗಿನವ್ರು ರಮೇಶ್ ರಮೇಶ್ ದೊಡ್ಡ ವಿಡಿಯೋ ಮಾಡ್ತಾರೆ.
ಒಂದು ಸೆಂಟಿಮೆಂಟ್ ಕ್ರಿಯೇಟ್ ಆಗುತ್ತೆ ಮಾಡಿ ನಿಮ್ಗೆ.
ನಿಮಗೆ ವಿವೇಕ ಬಳಸಿ ಮಾಡಿ.
ಮಾಡಿ ಅವ್ರು ಸಹಾಯ ಮಾಡ್ತಾರೆ ಸೋಷಿಯಲ್ ಮೀಡಿಯಾದವ್ರು ಬೆಂಗಳೂರಲ್ಲಿ ಇಟ್ಕೊಂಡು
ಸರ್ ನೋಡಿ ಯಶವಂತ್ ಸರ್, ಈಗ ನಿಮ್ಮೆಲ್ಲರ ಶ್ರಮ ಎಷ್ಟಿದ್ರು ಇಲ್ಲಿ ಹಾಕಿ ನಾವು ಬಳಸ್ಕೊತೀವಿ.
ಅಷ್ಟೇ.
ದಯವಿಟ್ಟು ಇದನ್ನ ಈಗ ನಮ್ಗೆ ನಮ್ಮ ಪರಿಸ್ಥಿತಿ ತುಂಬಾ ಕ್ರಿಟಿಕಲ್ ಇದೆ ಹಳ್ಳಿಗಳು. ಅದರಿಂದ ನೀವು ಎಲ್ಲ ಶ್ರಮನ ಇಲ್ಲಿ ಹಾಕಿ ಹತ್ತು ದಿವಸ ನಾವು ಕೇಳೋ ಸಹಕಾರನೆಲ್ಲ ಕೊಡಿ ನೀವು.
ಆಯ್ತು ಆಯ್ತು ಈಗ ಆಯ್ತು ಆಯ್ತು ಈಗ ಎಷ್ಟು ಚರ್ಚೆ ಬೇಡ.
ಆ ಕಾರಣಕ್ಕೆ ನಾವು ಕೇಳಿದ್ವಿ.
ಒಂದು ಮಾತ್ರ ಬಿಡಿ ಸ್ವಲ್ಪ.
ಇರಿ, ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ.
ಈಗ ಕಾರ್ಯ ಏನೇನ್ ಬೇಕು ಅನ್ನೋದು ಬೇಕಾದ್ರೆ ಒಂದು ಆನ್ಲೈನ್ ಮೀಟಿಂಗ್ ನಾವು ಮಾಡ್ಕೊಳ್ಬೇಕಾದ್ರೆ ಅವಶ್ಯಕತೆ ಇದ್ರೆ, ಇಲ್ಲ ಅಂದ್ರೆ ಈ ಡಿಸೈನ್ ಬೋರ್ಡ್ ಡಿಸೈನ್ ಮಾಡ್ತಾರೆ, ಒಂದು ಮೈ ಒಂದು ಲಿಟ್ರೇಚರ್ ಬರ್ಬೇಕಾದ್ ಮಾಡ್ತಾರೆ.
ನಿಮ್ಮದೇ ರಾಜಕೀಯ ನಾಡದೆ
ಕಾರ್ಯಕ್ರಮ ಹೆಂಗಿರ್ಬೇಕು ಅನ್ನೋದು ಒಂದು ಚೆಕ್ಔಟ್ ಮಾಡಿ ನೀವು ನಮ್ಮ ಮಾಂತ್ರಿಕ
ನಮ್ಗೆ ಈ ಪ್ರಭಾ ಮತ್ತು ಚಂದ್ರ ತೇಜಸ್ವಿ ಅವರು ಪೂರ್ತಿ ಇಲ್ಲಿ ಇರ್ತಿದ್ರು ಸರ್.
ಹ್ಯಾಂಡ್ಬಿಲ್ ಅವರೇ ಮಾಡ್ಕೊಡ್ತಾರೆ, ಅವ್ರ ಅವ್ರಿಗೆ ಅವ್ರಿಗೆ ಗೊತ್ತು.
ಪ್ರಭಾ ಮೇಡಮ್ ಹುಷಾರಿಲ್ಲ ಅಂತ.
ಎಸ್, ಅದು ಗೊತ್ತಾಯ್ತು.
ಅದು ನಮ್ಗೆ ಯಾರನ್ನಾದ್ರೂ ಒಬ್ಬರನ್ನ ನೀವು ಪರ್ಮನೆಂಟ್ ಇರೋರ್ನ ಕೊಡಿ. ಚಂದ್ರ ತೇಜಸ್ವಿ ಸರ್ ಅಥವಾ ತಾವೇ ಇದ್ರು ನಮ್ಗೆ ಇನ್ನೂ ಒಳ್ಳೇದು ಅನ್ನೋದೊಂದು.
ನಾವು ನಿರ್ಣಯ ಮಾಡ್ತೀವಿ. ಜೂನ್ ಇಪ್ಪತ್ತೈದರ ದೇವನಹಳ್ಳಿ ಚಲೋ ಸಂಯುಕ್ತ ಹೋರಾಟದ ಕರೆ ಬಹಳ ದೊಡ್ಡ ಅಭೂತಪೂರ್ವ ಯಶಸ್ಸನ್ನ ಪಡೆದ ನಂತರ ಫ್ರೀಡಂ ಪಾರ್ಕ್ನ ನಾಲ್ಕನೇ ತಾರೀಕಿನ ನಾಡ ಉಳಿಸಿ ಸಮಾವೇಶ ಕೂಡ ಬಹಳ ದೊಡ್ಡ ಅಭೂತಪೂರ್ವ ಯಶಸ್ಸನ್ನು ಪಡೆದಿದೆ. ಈ ಎಲ್ಲ ಜನಾಭಿಪ್ರಾಯ ಮತ್ತು ಜನ ಚಳವಳಿಗಳ ಒತ್ತಡದಿಂದ ಮುಖ್ಯಮಂತ್ರಿಗಳು ಸಭೆ ಕರೆದು ಚರ್ಚೆ ಮಾಡಿ ಹತ್ತು ದಿನಗಳ ಕಾಲ ಸಮಯಾವಕಾಶವನ್ನು ಕೇಳಿದ್ದಾರೆ. ಈ ಹತ್ತು ದಿನಗಳ ಕಾಲ ಸಮಯಾವಕಾಶ ಕೇಳಿರುವುದು ಮುಖ್ಯಮಂತ್ರಿಗಳು ಹೇಳಿರುವ ರೀತಿ ಕಾನೂನಿನ ತೊಡಕಿನನ್ನ ನಿವಾರಣೆ ಮಾಡಿಕೊಳ್ಳುವುದಕ್ಕಲ್ಲ, ಬದಲಾಗಿ ಆ ಈ ಭೂ ಸ್ವಾಧೀನ ಮತ್ತು ಭೂ ಕಬಳಿಕೆ ಹಿಂದೆ ಇರತಕ್ಕಂಥ ಪಟ್ಟಭದ್ರರ ಒಂದು ಕುತಂತ್ರಗಳಿಗೆ ಮಣೆಯಾಗುವುದಕ್ಕಾಗಿ ದೇವನಹಳ್ಳಿಯ ಜನ, ಚನ್ನರಾಯಪಟ್ಟಣದ ರೈತರು ಅಮಾಯಕರು ಅಂತೇಳಿ ಈ ರೀತಿ ಆಟಗಳನ್ನ ಆಡೋದಕ್ಕೆ ಬಂದ್ರೆ ಸುಮ್ಮನೆ ಬಿಡೋದಿಲ್ಲ. ನಮಗೂ ಕಾನೂನು ಗೊತ್ತಿದೆ. ರೈತರು ಅಂತ ಹೇಳಿದ್ರೆ ಬಹಳ ಉದಾಸೀನವಾಗಿ ತಕೊಳ್ತಕ್ಕಂಥದ್ದನ್ನ ನಾವು ಸಹಿಸೋದಿಲ್ಲ. ರೈತ ಶಕ್ತಿ ಎಂಥದ್ದು ಅಂತಕ್ಕಂಥದ್ದನ್ನು ತೋರಿಸ್ಬೇಕಾಗ್ತದೆ. ಅಂತ ಯಾವುದೇ ಕುತಂತ್ರ ಆಟಗಳಿಗೆ ಉಸ್ತುವಾರಿ ಮಂತ್ರಿ ಆಗ್ಲಿ, ಕೈಗಾರಿಕೆ ಮಂತ್ರಿ ಆಗ್ಲಿ, ಅಥವಾ ಅವರ ರಿಯಲ್ ಎಸ್ಟೇಟು ದಲ್ಲಾಳಿಗಳಾಗ್ಲಿ, ಆ ರೀತಿ ಏನಾದ್ರೂ ಪ್ರಯತ್ನ ಪಟ್ರೆ ಸರಿಯಾದಂತ ತಕ್ಕದಾದಂತ ಪಾಠವನ್ನು ಕಲಿಸ್ಬೇಕಾಗ್ತದೆ. ಇದಕ್ಕೆ ಮುಖ್ಯಮಂತ್ರಿಗಳ ಅವಕಾಶ ಮಾಡಿಕೊಡ್ಬಾರ್ದು. ಅವ್ರೇನ್ ಹತ್ತು ದಿನಗಳ ಕಾಲ ಮನವಿ ಮಾಡಿದಾರೋ ಅದೇ ರೀತಿ ಇತ್ಯರ್ಥ ಮಾಡಬೇಕು, ಭೂ ಸ್ವಾಧೀನವನ್ನ ಸಂಪೂರ್ಣ ರದ್ದುಪಡಿಸ್ಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದ್ದೀವಿ. ಅಕಸ್ಮಾತ್ ಅವರು ಹದಿನೈದನೇ ತಾರೀಕು ತಮ್ಮ ಮಾತಿನಂತೆ ನಡೀದೇನೆ ಉಲ್ಲಂಘಿಸಿದ್ರೆ ಸಂಯುಕ್ತ ಕಿಸಾನ್ ಮೋರ್ಚಾ ನಾಯಕರು ಬಂದಿದ್ರು ಮತ್ತು ಸಂಯುಕ್ತ ಹೋರಾಟ ಕರ್ನಾಟಕದ ಎಲ್ಲಾ ಸಂಘಟನೆಗಳ ನಾಯಕರು ರಾಜ್ಯ ಮಟ್ಟದಿಂದ ಬಂದಿದ್ರು. ರಾಜ್ಯ ಮಟ್ಟದ ಮತ್ತು ದೇಶ ಮಟ್ಟದ ಒಂದು ಬೃಹತ್ ಹೋರಾಟವಾಗಿ ಚನ್ನರಾಯಪಟ್ಟಣ ಭೂ ಸ್ವಾಧೀನ ವಿರೋಧಿ ಹೋರಾಟ ರೂಪಾಂತರ ಪಡೆಯುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ನಾನು ನೀಡ್ತಾ ಇದ್ದೀನಿ. ನನ್ನ ಹೆಸರು ಟಿ ಯಶವಂತ, ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ದೇವನಹಳ್ಳಿ ಹೋರಾಟ ನಡೆದಾಗ್ಲೇನೆ ನಮ್ಮ ಸ್ನೇಹಿತರು ಅಲ್ಲೇ ಹೇಳಿದ್ರು, ಒಂದು ವೇಳೆ ಏನಾದರೂ ಹದಿನೈದನೇ ತಾರೀಕು ಅವರಿಗೆ ಭೂಮಿ ಕೊಡಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ಉಳಿಯಲ್ಲ, ಯಾವುದೇ ಡೌಟ್ ಇಲ್ಲ. ಮುಖ್ಯಮಂತ್ರಿಗಳು ಎಷ್ಟೇ ದೊಡ್ಡವರು ಇರಬಹುದು, ಸಿದ್ದರಾಮಯ್ಯರ ಬಗ್ಗೆ ಎಷ್ಟೇ ಇರಬಹುದು, ಕರ್ನಾಟಕ ಕ್ಷಮಿಸಲ್ಲ. ಇದ್ಯಾವುದೋ ನಾವು ನೀವು ಪ್ರಶ್ನೆ ಅಲ್ಲ, ಇದು ಇಡೀ ಕರ್ನಾಟಕದ ಹೃದಯವನ್ನ, ಕರ್ನಾಟಕದ ಅಭಿಪ್ರಾಯನ ತಿರಸ್ಕರಿಸಿ ಅಂತ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಹೋದ್ರೆ ಇದು ಕರ್ನಾಟಕದ ಉದ್ದಕ್ಕೂ ದಂಗೆ ಹೇಳ್ತಾರೆ ಜನ. ಇದು ತಮಾಷೆಯ ವಿಚಾರವಲ್ಲ. ಮತ್ತೆ ಅಂತ ಒಂದು ಆ ಅವಿವೇಕದ ಕೆಲಸವನ್ನು ಈ ಸರ್ಕಾರ ಮಾಡುತ್ತೆ ಅಂತಾನೂ ನಮ್ಗೆ ಅನಿಸ್ತಿಲ್ಲ. ಸೊ ಹಂಗಾಗಿ ಖಂಡಿತವಾದ ತಾರೀಕು ಹದಿನೈದನೇ ತಾರೀಕು ನಮ್ಮದೇ ಜಯ ಆಗ್ತದೆ, ಯಾವುದೇ ಅವಕಾಶವಿಲ್ಲ. ಈ ಜನ ಇಷ್ಟು ದಿವಸ ಏನ್ ಕಾದಿದ್ದಾರೆ, ಸಾವಿರದ ನೂರ ತೊಂಬತ್ತು ದಿವಸ, ಈ ಎಲ್ಲಾ ಕಾಯುವಿಕೆಗೆ ಎಲ್ಲವೂ ಕೂಡ ಸುಖಾಂತ್ಯ.
ಸರ್, ಈ
ನಮ್ಗಿರುವಂತದ್ದು ಬೆರಳೆಣಿಕೆ ದಿನ, ಅವು ಕೂಡ ನಾವು ಅವ್ರಿಗೆ ಕೊಟ್ಟಿರೋ ದಿನ, ಅವ್ರು ಕೇಳಿರೋದಕ್ಕೋಸ್ಕರ. ಇಲ್ಲ, ಅದು ಮತ್ತೆ ಹಳೆ ಕಥೆಗಳು ಸುಮಾರು ಮಾತಾಡಿರುವಂಥವೇ, ನಾವು ಹಳೆ ಕಥೆಗಳಿಗೆ ಹೋಗೋದು ಬೇಡ. ಅದನ್ನೆಲ್ಲ ಕೂಡ ಯಾಕೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅವರಿಂದ ಈ ಕಡೆ ನಮ್ದು ಜನರಿಗೆ ಮಾತು ಕೊಟ್ಟಿದ್ದಾರೆ, ಆ ಕಡೆ ಹಿಂದೆ ಬಲಾಢ್ಯರ ಹಣವಂತರ ಒತ್ತಡಗಳು ಇವೆ. ಸೊ ಅಲ್ಲಿಗೆ ಅಲ್ಲಿರುವಂತ ಹಲವಾರು ಮಂತ್ರಿಗಳ ಮೇಲೆ, ನಿಮ್ಮ ನಿಮ್ಮ ಉಸ್ತುವಾರಿ ಸಚಿವರ ಮೇಲೆ, ಸಂಬಂಧಿತ ಕೈಗಾರಿಕಾ ಮಂತ್ರಿಗಳ ಹಿಂದೆ ದೊಡ್ಡ ಲಾಬಿ ಇದೆ. ಅವರು ಮುಖ್ಯಮಂತ್ರಿಗಳ ಮೇಲೂ ಒತ್ತಡ ತರ್ತಿದ್ದಾರೆ. ಆ ಒತ್ತಡಗಳಿಗೆಲ್ಲ ಮಣಿದು ಇವರು ಗಟ್ಟಿ ನಿಲುವು ತಗೊಳ್ಳದಲೆ, ಸಿದ್ದರಾಮಯ್ಯವರು ಗಟ್ಟಿ ವ್ಯಕ್ತಿತ್ವಕ್ಕೆ ಹೆಸರಾದಂಥವ್ರು, ಆದ್ರೆ ಅವರು ಅವರು ಸಹ ದುರ್ಬಲವಾಗಿದ್ದದ್ದು ವಾಸ್ತವ. ಹಂಗಾಗಿ ಅವ್ರು ಗಟ್ಟಿ ತೀರ್ಮಾನ ತಗೊಳ್ಳಿಲ್ಲ. ಜನರ ಕೊಟ್ಟ ಮಾತಿಗೆ ತಪ್ಪು ನಡೆಯುವಂತಹ ಒಂದು ದೊಡ್ಡ ತಪ್ಪನ್ನು ಮಾಡಿದ್ರು. ಅದು ಅವರು ಪ್ರಾಯಶ್ಚಿತ್ತ ಪಟ್ಕೋಬೇಕು. ತಾನು ಕೊಟ್ಟ ಮಾತಿಗೆ ಏನ್ ಮಾಡಿದಾರೋ ಮಾಡ್ಕೋಬೇಕು, ಅದು ಮಾಡ್ಕೊಳ್ತಾನೆ ಸರ್, ಅದು ತಪ್ಪಲ್ಲ. ಮನುಷ್ಯ ಎಲ್ಲರೂ ತಪ್ಪು ಮಾಡ್ತೀವಿ, ತಪ್ಪು ಮಾಡ್ದಲ್ಲಿ ಯಾರನ್ನ ಇದೀವ ಜಗತ್ತು, ಎಲ್ಲರೂ ಮಾಡ್ತೀವಿ, ನಾವು ಮಾಡ್ತೀವಿ, ಮುಖ್ಯಮಂತ್ರಿಗಳು ಎಲ್ಲ ಮಾಡ್ತಾರೆ. ಆದ್ರೆ ಆದ ತಪ್ಪನ್ನ ಯಾರು ಮರುಚಿಂತನೆ ಮಾಡ್ಕೊಳ್ತಾರೆ, ಯಾರು ತನ್ನ ದಾರಿನ ಸರಿ ಮಾಡ್ಕೊಳ್ತಾರೆ, ಅವರು ಶ್ರೇಷ್ಠರು. ತಪ್ಪು ಮಾಡಿದ್ದೆ ಒಂದು ದೊಡ್ಡ ವಿಚಾರ ಅಲ್ಲ. ಸೊ ಹಂಗಾಗಿ ಮುಖ್ಯಮಂತ್ರಿಗಳು ಆ ತನ್ಗೇನು ಒಂದು ಕಳಂಕ ಅಂಟಿದೆ, ಆ ಕಳಂಕನ ತೊಳ್ಕೊಳ್ತಾರೆ ಹದಿನೈದನೇ ತಾರೀಕು. ಅವರು ಮೈ ಕೊಡವಿ ದೃಢ ತೀರ್ಮಾನ ತಗೊಂಡು ಇಲ್ಲಿಗೆ ಇಡೀ ನಾಡಿಗೆ, ಬರೇ ದೇವನಹಳ್ಳಿಯ ಚನ್ನರಾಯಪಟ್ಟಣದ ಹದಿಮೂರು ಹಳ್ಳಿಗಳಿಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಜನತೆ ಅವ್ರಿಗೆ ಮೆಚ್ಚುವಂತ ತೀರ್ಮಾನನ ಅವ್ರು ತಗೊಳ್ತಾರೆ ಖಂಡಿತ.